ಮೌರ್ಯ ಚಕ್ರವರ್ತಿಯಾಗಿರ್ತಕ್ಕಂಥ ಅಶೋಕನ ಧರ್ಮ ಪ್ರಮುಖವಾಗಿ ಸಹಿಷ್ಣುತೆ, ಅಹಿಂಸೆ, ಪ್ರಜಾ ಕಲ್ಯಾಣ ಅಂತಕ್ಕಂಥ ಮೂರು ತತ್ವಗಳನ್ನು ಆಧರಿಸಿತ್ತು. ಅಶೋಕನ ಧರ್ಮ ಬೌದ್ಧ ಧರ್ಮವಾಗಿರದೆ ಮಾನವೀಯ ಮೌಲ್ಯಗಳನ್ನು ಒಳಗೊಂಡಿರ್ತಕ್ಕಂಥ ಅಹಿಂಸಾ ಧರ್ಮವಾಗಿತ್ತು. ತನ್ನ ಸ್ವಜೀವನದಲ್ಲಿ ಮಾಂಸ, ಮದ್ಯ ಬೇಟೆಯಾಡುವುದನ್ನು ನಿಲ್ಲಿಸ್ತಾನೆ. ರಾಜ್ಯದಲ್ಲಿ ಪ್ರಾಣಿ ಬೇಟೆಯಾಡುವುದನ್ನು ನಿಷೇಧ ಮಾಡ್ತಾನೆ. ಅರಮನೆಯ ಪಾಕಶಾಲೆಯಲ್ಲಿ ನಡೆಯುತ್ತಿದ್ದ ಪ್ರಾಣಿ ವಧೆಯನ್ನು ನಿಲ್ಲಿಸ್ತಾನೆ. ಯಜ್ಞಯಾಗಗಳಿಗೆ ಪ್ರಾಣಿ ಬಲಿ ಕೊಡೋದನ್ನು ಬಂದ್ ಮಾಡ್ತಾನೆ. ತನ್ನ ಬಂಡೆಗಲ್ಲು ಶಾಸನಗಳ ಮೂಲಕ ಪ್ರಜೆಗಳಿಗೆ ಮಾನವೀಯ ಮೌಲ್ಯಗಳಾಗಿರ್ತಕ್ಕಂಥ ಕರುಣೆ, ಔದಾರ್ಯ, ಸತ್ಯ, ನೈರ್ಮಲ್ಯ, ಸಭ್ಯತೆ, ಸಾಧುವೃತ್ತಿ ಮುಂತಾದವುಗಳನ್ನ ಉಪದೇಶ ಮಾಡ್ತಾನೆ. ಅವು ಹೀಗಿದ್ದಾವೆ. ಮೊದಲನೇದಾಗಿ ಪ್ರಾಣಿಗಳ ಬಗ್ಗೆ ದಯೆ ತೋರಬೇಕು. ಎರಡನೇದಾಗಿ ಹಿರಿಯರ, ತಂದೆ ತಾಯಿಗಳ ಮಾತನ್ನು ವಿಧೇಯತೆಯಿಂದ ಪಾಲಿಸಬೇಕು. ಮೂರನೇದಾಗಿ ಶಿಷ್ಯರು ಗುರುವಿನ ಬಗ್ಗೆ ಗೌರವವನ್ನು ತೋರಬೇಕು. ನಾಲ್ಕನೇದಾಗಿ ಪ್ರತಿಯೊಬ್ಬರೂ ಸತ್ಯವನ್ನು ನುಡಿಬೇಕು. ಐದನೇದಾಗಿ ಪರರೊಂದಿಗೆ, ಬಂಧುಗಳೊಂದಿಗೆ ಭಾತೃತ್ವದಿಂದ ನಡೆದುಕೊಳ್ಬೇಕು. ಆರನೇದಾಗಿ ಅಹಿಂಸೆಯನ್ನು ಪಾಲಿಸಬೇಕು. ಏಳನೇದಾಗಿ ಅನುಕಂಪ, ಸಹನೆ, ಉದಾರತೆ, ಸಹೋದರತ್ವವನ್ನು ಬೆಳೆಸಿಕೊಳ್ಬೇಕು. ಎಂಟನೇದಾಗಿ ನೆರೆ ಹೊರೆಯವರನ್ನು ಪ್ರೀತಿಯಿಂದ ಕಾಣಬೇಕು. ಈ ಮೇಲಿನ ಅಂಶಗಳಿಂದಾಗಿ ಖ್ಯಾತ ಇತಿಹಾಸಕಾರರಾಗಿರ್ತಕ್ಕಂಥ ಮಜುಮ್ದಾರ್ ಅವರು ಅಶೋಕನದು ಧರ್ಮ ಎನ್ನುವುದಕ್ಕಿಂತ ಒಂದು ನೀತಿ ಸಂಹಿತೆ ಎನ್ನುವುದು ಸೂಕ್ತ ಅಂತ ಕರೆದಿದ್ದಾರೆ. ಅಶೋಕನ ಧರ್ಮ ಯಾವುದೇ ಒಂದು ನಿರ್ದಿಷ್ಟವಾಗಿರ್ತಕ್ಕಂಥ ಪದ್ಧತಿಯಾಗಿರದೆ ಅದರಲ್ಲಿ ಎಲ್ಲ ಜಾತಿ, ಜನಾಂಗ, ಧರ್ಮೀಯರಿಗೆ ಅವಶ್ಯಕವಾಗಿರ್ತಕ್ಕಂಥ ನೀತಿ ಸಂಹಿತೆಗಳಿದ್ವು. ಅವನ ಸ್ವಂತಿಕೆ, ಅವನು ಮಾಡಿದ ಕಾರ್ಯಗಳಲ್ಲಿ ಅಡಗಿರ್ತಕ್ಕಂಥದ್ದನ್ನು ಕಾಣಬಹುದು. ಅಂದರೆ ಅಶೋಕ ನೈತಿಕ ಆದರ್ಶಗಳನ್ನು ಜನರಿಗೆ ಬೋಧನೆ ಮಾಡ್ತಾನೆ. ಆತ್ಮಶುದ್ಧಿ, ದೇಶಭಕ್ತಿ, ಕೃತಜ್ಞತೆ, ದಯೆ, ಸೇವೆ, ದಾನ, ಸತ್ಯ ನುಡಿಯೋದು, ಪ್ರೀತಿಸೋದು, ಗೌರವ ಸಲ್ಲಿಸೋದು, ಇಂದ್ರಿಯಗಳ ನಿಗ್ರಹವನ್ನು ಮಾಡ್ತಕ್ಕಂಥದ್ದು, ಶುದ್ಧ ಚಿಂತನೆಯನ್ನು ಮಾಡ್ತಕ್ಕಂಥದ್ದು, ಭಾವವನ್ನು ಶುದ್ಧವಾಗಿ ಇಟ್ಕೊಳ್ತಕ್ಕಂಥದ್ದು, ಗುರು ಹಿರಿಯರಿಗೆ ಗೌರವವನ್ನು ಸಲ್ಲಿಸ್ತಕ್ಕಂಥದ್ದು, ಜೊತೆಗೆ ದೀನ ದಲಿತರ ಸೇವೆ, ಪಿತೃಭಕ್ತಿ, ಸದಾಚಾರ, ತಾಳ್ಮೆ, ಸಹಿಷ್ಣುತೆ, ವಿಶ್ವ ಸೋದರತ್ವ, ಪ್ರಾಣಿದಯೆ, ಹೀಗೆ ಸಾಕಷ್ಟು ತತ್ವಗಳನ್ನು ಪಾಲಿಸಬೇಕು ಅಂತ ಹೇಳ್ತಾನೆ. ಇವುಗಳನ್ನು ಕಲ್ಲು ಬಂಡೆಗಳ ಮೇಲೆ ಪಾಳಿ ಭಾಷೆಯಲ್ಲಿ ಕೆತ್ತಿಸ್ತಾನೆ. ಹನ್ನೊಂದನೇ ಶಿಲಾಶಾಸನವು ದಯೆ, ದಾನ, ಸತ್ಯ, ಪರಿಶುದ್ಧತೆ, ಸದ್ಗುಣ ಸಂಪನ್ನತೆಗಳನ್ನು ಆಚರಿಸಿದರೆ ಇಹಲೋಕದಲ್ಲಿಯೂ ಸುಖವು ಪರಲೋಕದಲ್ಲಿಯೂ ಸದ್ಗತಿಯು ಲಭಿಸ್ತದೆ ಅಂತ ಹೇಳ್ತಾನೆ. ಅಶೋಕನಿಗೆ ಧರ್ಮ ಮತ್ತು ಪುನರ್ಜನ್ಮಗಳಲ್ಲಿ ನಂಬಿಕೆ ಇತ್ತು. ಪ್ರತಿ ಜನ್ಮದಲ್ಲಿ ಮಾಡಿರ್ತಕ್ಕಂಥ ಪುಣ್ಯ ಕಾರ್ಯದ ಫಲವಾಗಿ ಆತ್ಮ ಕರ್ಮದಿಂದ ಬಿಡುಗಡೆ ಹೊಂದಲಿಕ್ಕೆ ಸಾಧ್ಯ ಅಂಥೇಳಿ ನಂಬಿದ್ದ. ಅವನ ಆದರ್ಶಗಳಿಂದ ದೇವನಂ ಪ್ರಿಯ ಎಂಬ ಹೆಸರನ್ನು ಪಡ್ಕೊಂಡಿದ್ದ. ಹೀಗೆ ಆತನ ಸರ್ವಕಾಲಕ್ಕೂ ಸತ್ಯವಾಗಿರ್ತಕ್ಕಂಥ ಮೌಲ್ಯಗಳು ಧರ್ಮದಲ್ಲಿದ್ದವು. ಆತ ಜನರಿಗೆ ಇತರನ್ನ ಬದುಕಲು ಬಿಟ್ಟು ತಾವು ಬಾಳುವಂತೆ ಬೋಧನೆ ಮಾಡ್ತಾನೆ. ಅಶೋಕ ಅಹಿ ಅಹಿಂಸೆ ಬಗ್ಗೆ ಹೇಳ್ತಾನೆ. ಅಹಿಂಸೆ ಪರಮೋಧರ್ಮವು ಅಶೋಕನ ಧರ್ಮಗಳ ಸಾರವಾಗಿತ್ತು. ಕಳಿಂಗ ಯುದ್ಧದ ತರುವಾಯದಲ್ಲಿ ಅಹಿಂಸಾ ನೀತಿಯನ್ನು ಕಟ್ಟುನಿಟ್ಟಾಗಿ ಜಾರಿಗೆ ತರ್ತಾನೆ. ಆ ಮೂಲಕವಾಗಿ ರಾಜ್ಯದಲ್ಲಿ ನಡೀತಾ ಇದ್ದಿರ್ತಕ್ಕಂಥ ಪ್ರಾಣಿ ಬಲಿಯನ್ನು ನಿಷೇಧ ಮಾಡ್ತಾನೆ. ಅಷ್ಟೇ ಅಲ್ಲ, ಉತ್ಸವಕೂಟಗಳು, ಯಜ್ಞ ಯಾಗಾದಿಗಳನ್ನು ಕೂಡ ನಿಲ್ಲಿಸ್ತಾನೆ. ಕುದುರೆಗಳಿಗೆ ಬರೆ ಹಾಕೋದನ್ನು ನಿಲ್ಲಿಸ್ತಾನೆ. ಪ್ರಾಣಿಗಳನ್ನು ಕೊಲ್ಲದಂತೆ ಸಾರಿ ಕ್ರಿಸ್ತಪೂರ್ವ ಎರಡುನೂರ ನಲವತ್ತ್ಮೂರರಲ್ಲಿ ಸುಗ್ರೀವಾಜ್ಞೆಯನ್ನು ಹೊರಡಿಸ್ತಾನೆ. ವಿನೋದಕೂಟಗಳು, ನೃತ್ಯ, ಬೇಟೆಗಳನ್ನು ಕೂಡ ನಿಲ್ಲಿಸಿರ್ತಕ್ಕಂಥದ್ದನ್ನು ನಾವು ಕಾಣ್ಬೋದು. ಅಷ್ಟೇ ಅಲ್ಲ, ಸ್ವತಃ ಅಶೋಕನೇ ಬೇಟೆಯಾಡೋದನ್ನು, ಮಾಂಸಾಹಾರ ತಿನ್ನೋದನ್ನು ಬಿಡ್ತಾನೆ. ದಯೆ ಧರ್ಮದ ಮೂಲ ಅಂತಕ್ಕಂಥ ಮಾತನ್ನು ಒತ್ತಿ ಒತ್ತಿ ಹೇಳಿರ್ತಕ್ಕಂಥದ್ದನ್ನು ಕಾಣ್ಬೋದು. ಇನ್ನು ಅಶೋಕ ಧಾರ್ಮಿಕ ಸಹಿಷ್ಣುವಾಗಿದ್ದ. ಆತ ಬೌದ್ಧ ಧರ್ಮವನ್ನು ಸ್ವೀಕಾರ ಮಾಡಿದರೂ ಕೂಡ ಅನ್ಯ ಮತಗಳನ್ನು ಕೀಳಾಗಿ ಕಾಣೋದಿಲ್ಲ. ಬ್ರಾಹ್ಮಣ ಮತ್ತು ಅಜೀವಕರನ್ನು ಸಮನಾಗಿ ಕಾಣ್ತಾನೆ. ಗಯಾ ಬಳಿ ಅಜೀವಕರಿಗೆ ಗುಹೆಗಳನ್ನು ನಿರ್ಮಾಣ ಮಾಡ್ತಾನೆ. ಹನ್ನೆರಡನೇ ಶಿಲಾಶಾಸನ ಪ್ರಿಯದರ್ಶಿ ರಾಜನು ಎಲ್ಲ ಪಂಥಗಳನ್ನು ಗೌರವಿಸ್ತಾನೆ ಅಂತ ಹೇಳಿದ್ದಾನೆ. ಅಂದರೆ ಅಶೋಕನದು ಜಾತ್ಯತೀತ ರಾಜ್ಯವಾಗಿತ್ತು.
ಅಶೋಕ ತನ್ನ ಮಕ್ಕಳು ರಾಣಿಯರನ್ನು ಉದಾರ ದಾನ ಧರ್ಮಾದಿಗಳಲ್ಲಿ ಭಾಗವಹಿಸುವಂತೆ ಕೇಳ್ಕೋತಾನೆ. ಆತ ಯಾರನ್ನೂ ಮತಾಂತರಗೊಳ್ಳುವಂತೆ ಬಲಾತ್ಕರಿಸಲಿಲ್ಲ. ಇನ್ನು ಅಶೋಕ ವಿಶ್ವ ಸೋದರತೆ ಬಗ್ಗೆ ಹೇಳಿದ್ದಾನೆ. ಅಶೋಕ ಜಾತಿ ಮತ ಭೇದವಿಲ್ಲದೆ ಮಾನವರೆಲ್ಲರೂ ಸರಿ ಸಮಾನರು, ಸಹೋದರರು ಅಂತ ಹೇಳಿರ್ತಕ್ಕಂಥವನು. ಆತ ಪ್ರತಿಪಾದಿಸಿದ ಶಾಂತಿ, ಅಹಿಂಸೆಯ ತತ್ವಗಳು ಅಣ್ವಸ್ತ್ರಗಳ ಕಾರ್ಮೋಡಗಳಲ್ಲಿ ನಡುಗುತ್ತಿರ್ತಕ್ಕಂಥ ಇಂದಿನ ಜಗತ್ತಿಗೆ ವಿಶ್ವ ಶಾಂತಿಯನ್ನು ಕಾಪಾಡಲಿಕ್ಕೆ ತಾರಕ ಮಂತ್ರಗಳಾಗಿದ್ದಾವೆ. ಆತನ ವಿಶ್ವ ಸೋದರತ್ವ ನಮ್ಮ ಪಂಚಶೀಲ ತತ್ವಗಳಿಗೆ ಆದರ್ಶಪ್ರಾಯವಾಗಿರ್ತಕ್ಕಂಥದ್ದು. ಅವನು ತನ್ನ ಪ್ರಜೆಗಳಿಗೆ ಕೋಪ, ಗರ್ವ, ಕ್ರೂರತೆಗಳನ್ನು ಕೊಲ್ಲುವಂತೆ ಕರೆಯನ್ನು ನೀಡ್ತಾನೆ. ಹೀಗಾಗಿ ಅಶೋಕನ ಸಾಮ್ರಾಜ್ಯ ಸುಖಿ ರಾಜ್ಯ ಆಗಿತ್ತು. ಅಶೋಕ ಪ್ರಜೆಗಳ ನೈತಿಕ, ಲೌಕಿಕ, ಆಧ್ಯಾತ್ಮಿಕ ಉನ್ನತಿಗೆ ತನ್ನ ಇಡೀ ಜೀವನವನ್ನು ಮುಡುಪಾಗಿಟ್ಟಿರ್ತಕ್ಕಂಥವನು. ಪೂರ್ವಜರ ಸಾಮ್ರಾಜ್ಯಶಾಹಿ ನೀತಿ ಬಿಟ್ಟು ಜನಸೇವಕನಾಗ್ತಾನೆ. ಸರ್ವೇ ಜನೋ ಸುಖಿನೋ ಭವಂತು ಅಂತಕ್ಕಂಥ ಆದರ್ಶದಂತೆ ಜನರ ಸುಖ ಸಂತೋಷಕ್ಕೆ, ಉದ್ಧಾರಕ್ಕಾಗಿ ಶ್ರಮಿಸ್ತಾನೆ. ದೌಲಿಯಲ್ಲಿ ಸಿಕ್ಕಿರ್ತಕ್ಕಂಥ ಎರಡನೇ ಕಳಿಂಗ ಶಾಸನದಲ್ಲಿ ಪ್ರಜೆಗಳೆಲ್ಲರೂ ನನ್ನ ಮಕ್ಕಳೇ, ಅವರು ಇಹಲೋಕದಲ್ಲಿ ಮಾತ್ರವಲ್ಲದೆ ಪರಲೋಕದಲ್ಲಿಯೂ ಕೂಡ ಸುಖವಾಗಿರಬೇಕು, ಎಲ್ಲರಿಗೂ ನಾನು ಇದನ್ನೇ ಮಾಡಲು ಆಶಿಸುತ್ತೇನೆ ಅಂತ ಹೇಳ್ತಾನೆ. ರಾಜ ಪ್ರಜೆಗಳ ಹಿತದಲ್ಲಿ ತನ್ನ ಸುಖವನ್ನು ಕಾಣಬೇಕೇ ಹೊರತು ತನ್ನ ಹಿತದಲ್ಲಿ ಅಲ್ಲ ಅನ್ನೋದನ್ನು ಅರ್ತಿರಬೇಕು ಎಂದು ಒಂದು ಕಡೆ ಹೇಳ್ಕೊಂಡಿದ್ದಾನೆ. ಪ್ರಜೆಗಳು ಏನು ಇಚ್ಛಿಸುತ್ತಾರೋ ಅದರಂತೆ ರಾಜ ನಡೆದುಕೊಳ್ಳಬೇಕೆಂಬ ಕೌಟಿಲ್ಯನ ಅರ್ಥಶಾಸ್ತ್ರದ ನುಡಿಯಂತೆ ಆತ ನಡೆದುಕೊಂಡಿರ್ತಕ್ಕಂಥವನು. ಆತನ ಆರನೇ ಶಿಲಾಶಾಸನದಲ್ಲಿ ಎಲ್ಲರೂ ನನ್ನ ಮಕ್ಕಳೇ, ನಾನು ಎಲ್ಲೇ ಇರಲಿ, ಭೋಜನ ಮಾಡುತ್ತಿರಲಿ, ಅಂತಃಪುರದಲ್ಲಿರಲಿ, ಗೋಶಾಲೆಯಲ್ಲಿರಲಿ, ಮಲಗುವ ಕೊಠಡಿಯಲ್ಲಿರಲಿ, ಅರಮನೆಯಲ್ಲಿರಲಿ, ಪ್ರಜೆಗಳು ತನ್ನನ್ನು ಕಂಡು ತಮ್ಮ ಕುಂದುಕೊರತೆಗಳನ್ನು ತಿಳಿಯ ತಿಳಿಸಿ ನಿವಾರಿಸಿಕೊಳ್ಳೋದು ಕೊಳ್ಳೋದು ಅದಕ್ಕೆ ನಾನು ಸದಾ ಸಿದ್ಧ ಅಂತ ತಿಳಿಸಿದ್ದಾನೆ. ಸ್ತ್ರೀಯರ ಯೋಗಕ್ಷೇಮಕ್ಕಾಗಿ ಕೂಡ ಆತ ದುಡ್ಕೊಂಡಿದ್ದಾನೆ. ಸ್ತ್ರೀಯರನ್ನು ಸಹ ಧರ್ಮ ಮಹಾಮಾತ್ರನ್ನಾಗಿ ನೇಮಿಸಿರ್ತಕ್ಕಂಥವನು. ಹೀಗೆ ಪುರುಷ ಅಷ್ಟೇ ಅಲ್ಲದೆ ಸ್ತ್ರೀಯರಿಗೂ ಕೂಡ ಸಮಾಜದಲ್ಲಿ ಸಮಾನವಾದ ಸ್ಥಾನಮಾನಗಳನ್ನ ಕಲ್ಪಿಸಿಕೊಟ್ಟಿರ್ತಕ್ಕಂಥವನು. ಹೀಗಾಗಿ ಅಶೋಕ the great ಮಹಾಶಯ ಅಂತೇಳಿ ಕರೆಸಿಕೊಂಡಿದ್ದ.